ಇನ್ನು ರಾಜ್ಯ ಸರ್ಕಾರ ಐದು ಗ್ಯಾರಂಟಿಯನ್ನ ಕೊಟ್ಟಿದೆ. ಬಟ್ ಬೆಂಗಳೂರಿನಲ್ಲಿ ಇರೋರ್ಗೆ ಜೀವದ ಗ್ಯಾರಂಟಿಯನ್ನ ಕೊಡ್ತಾ ಇಲ್ಲ. ಕಾರಣ ನೀವು ಕೂಡ ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ದೀರಾ. ಗುಂಡಿಗಳು, ರಸ್ತೆನ ಗುಂಡಿನ ಏನೂ ಗೊತ್ತಾಗಲ್ಲ.
ತಗೊಳ್ತಿದ್ದೀರಾ ನೀವು?
ಬ್ರ್ಯಾಂಡ್ ಬೆಂಗಳೂರು ಮಾಡ್ತೀನಿ ಅಂತ ಹೇಳ್ತಾರೆ. ಬ್ರ್ಯಾಂಡ್ ಅಲ್ರಿ, ಅಲ್ಲಿರುವಂಥ ಗುಂಡಿ ಮುಚ್ಚಿರಿ ಅಂತ ಸಾರ್ವಜನಿಕರು ಆಕ್ರೋಶವನ್ನು ಹೊರ ಹಾಕ್ತಾ ಇದ್ದಾರೆ.
ಆಗುತ್ತೆ, ಎರಡು ಮಾತು ಮಾತಾಡ್ತೀರಾ?
ಹೈಕೋರ್ಟ್ ಚೀಮಾರಿ ಹಾಕ್ತು, ಮುಗಿಸ್ರಿ ಫಸ್ಟು ಗುಂಡಿಯನ್ನು ಮುಚ್ಚಿರಿ ಅಂತ ಹೈಕೋರ್ಟ್ ಚೀಮಾರಿ ಹಾಕ್ತು. ಡಿ ಕೆ ಶಿವಕುಮಾರ್ ಅವರು ಏನೋ ಒಂದು ಡೆಡ್ಲೈನ್ ಕೊಟ್ಟರು, ಒಂದಿಷ್ಟು ವಾರ್ನಿಂಗ್ ಕೊಟ್ಟರು. ಆಗ ಅಧಿಕಾರಿಗಳು ಅಲ್ಲಿ ಇಲ್ಲಿ ಅಂತ ಹೇಳಿ ಗುಂಡಿಯನ್ನು ಮುಚ್ಚಿದ್ರು. ಆ ಮುಚ್ಚಿದ ಕತೆ ಏನು ಅಂತ ಹೇಳಿದ್ರೆ ಮತ್ತೆ ಗುಂಡಿ ಬಿದ್ದಿದೆ ನೋಡಿ.
ಎಲ್ಲ ಮೋರಿ ಕ್ಲೀನ್ ಮಾಡ್ತೀನಿ ಅಂತ ಎಲ್ಲ ತೋಡ್ಬಿಟ್ಟು ಮಣ್ಣೆಲ್ಲ ರೋಡ್ಗೆ ಹಾಕಿದಾರಲ್ಲ, ರೋಡ್ ಎಲ್ಲಿದೆ ಹೇಳಿ ಮೇಡಮ್? ಹೋಗೋದಕ್ಕೆ ರೋಡ್ ಎಲ್ಲಿ ಬಿಟ್ಟಿದ್ದಾರೆ? ಪುಣ್ಯವಂತ್ರೆ ಅಲ್ವಾ, ಅದಕ್ಕೆ ಇಂಥ ರೋಡ್ ನಮ್ಗೆಲ್ಲ ಎಂತ ರೋಡ್ ಸಿಕ್ಕಿದೆ ಅಂದ್ರೆ ಹೋಗೋ ಜಾಗ ಎಲ್ಲ ಹಿಂಗೆ ಇದೆ. ಒಂದ್ ಸ್ವಲ್ಪ ಸ್ಕಿಡ್ ಆದ್ರೆ ಜನರ ಪ್ರಾಣಕ್ಕೆ ಗ್ಯಾರಂಟಿ ಇಲ್ಲ, ಅದೇನೋ ನಿಜ.
ಈಗ ಮಳೆಗಾಲ ಬೇರೆ, ಇವಾಗ ಎಷ್ಟು ಪ್ರಾಬ್ಲಮ್?
ಈಗ ಮಳೆಗಾಲದೆಲ್ಲ ಎಲ್ಲ ಮೋರಿ ಕ್ಲೀನ್ ಮಾಡ್ತೀನಿ ಅಂತ ಎಲ್ಲ ತೋಡ್ಬಿಟ್ಟು ಮಣ್ಣೆಲ್ಲ ರೋಡ್ಗೆ ಹಾಕಿದಾರಲ್ಲ.
ಹಾ ಸರ್.
ಮತ್ತು ಶಾಂತಿನಗರ, ಲಾಲ್ಬಾಗು, ವಿನೋಬ ನಗರ ಎಲ್ಲ ಕಡೆನೂ ರೋಡುಗಳು ಸರಿ ಇಲ್ಲ. ನಮ್ಮ ಅದರಿಂದ ನಮ್ಮ ಗಾಡಿಗಳು ಪಂಚರ್ ಆಗ್ತಾ ಇದೆ. ಇನ್ನೊಂದು ನಮಗೆ ಕಲೆಕ್ಷನ್ ಕೂಡ ನಮಗೆ ಹಂಗೆ ಇದಾಗ್ತಾ ಇದೆ. ಹೆವಿ ಟ್ರಾಫಿಕ್ ಇದೆ. ಈ ಟ್ರಾಫಿಕ್ ಇರೋದ್ರಿಂದ, ಈ ಮಳೆ ಬರೋದ್ರಿಂದ ನಮಗೆ ಗಾಡಿಗಳು ಎಲ್ಲೂ ಓಡ್ಸಕ್ ಆಗ್ತಾ ಇಲ್ಲ. ತುಂಬ ನಮ್ಗೆ ತೊಂದರೆಗಳಾಗ್ತಾ ಇದೆ. ನಮಗೆ ಅಂತ ಅಲ್ಲ, ಆಟೋ ಡಿಪಾರ್ಟ್ಮೆಂಟ್ಗೆ ಅಂತಲ್ಲ, ಎಲ್ಲ ಜನರಿಗೂ ದಯವಿಟ್ಟು ನಮ್ಮ ಸರ್ಕಾರದವರು, ನಮ್ಮ ಬಿ ಬಿ ಎಂ ಪಿ ಅವರು ಇದನ್ನು ವ್ಯವಸ್ಥೆ ಮಾಡಿಕೊಟ್ರೆ ತುಂಬ.
ಬ್ರ್ಯಾಂಡ್ ಬೆಂಗಳೂರನ್ನ ಮಾಡುವುದಕ್ಕೆ ಹೊರಟಿರುವಂತಹ ನಾಯಕರು ಮೊದಲಿಗೆ ಸರಿ ಮಾಡ್ಬೇಕಾಗಿರುವಂತಹದ್ದು ರಸ್ತೆ ಗುಂಡಿಗಳು. ಕೇವಲ ಬೆಂಗಳೂರಿನ ಒಂದಷ್ಟು ಭಾಗಗಳಲ್ಲ, ಸಂಪೂರ್ಣವಾಗಿ ಬೆಂಗಳೂರಿನ ಸಾಕಷ್ಟು ಕಡೆಗಳಲ್ಲಿ ಸಂಪೂರ್ಣವಾಗಿ ರಸ್ತೆಗಳು ಆ ಗುಂಡಿಮಯವಾಗಿರುವಂತದ್ದು. ಎಸ್, ನಾನೀಗ ನಾನಿರುವುದು ಕೆ ಆರ್ ಮಾರ್ಕೆಟ್ ಇಂದ ರಿಚ್ಮಂಡ್ ಸರ್ಕಲ್ಗೆ ಸಂಪರ್ಕವನ್ನ ಕಲ್ಪಿಸುವಂತಹ ಡಬಲ್ ರೋಡ್ ರಸ್ತೆಯಲ್ಲಿ. ಇಲ್ಲಿ ಸಂಪೂರ್ಣವಾಗಿ ಏನಿಲ್ಲ ಅಂದ್ರೆ ಎರಡರಿಂದ ಮೂರು ಇಂಚಸ್ನಷ್ಟು ಗುಂಡಿ ಇರುವಂತದ್ದು. ವೇಗವಾಗಿ ಬರುವಂತಹ ವಾಹನ ಸವಾರರಿಗೆ ಈ ಗುಂಡಿ ಕಾಣಿಸೋದಿಲ್ಲ. ಸಂಪೂರ್ಣವಾಗಿ ಅದ್ರಲ್ಲೇ ಇಳಿದು ಹೋಗುವಂತ ಸಿಚುವೇಶನ್ಸ್ ಇಲ್ಲಿ ಉದ್ಭವ ಆಗಿರುವಂತದ್ದು. ಸುಮಾರು ಅರ್ಧ ಕಿಲೋಮೀಟರ್ ವರೆಗೂ ಸಹ ಸಂಪೂರ್ಣ ಅಲ್ಲಲ್ಲಿ ಗುಂಡಿಗಳು ಬಿದ್ದಿರುವಂತಹದ್ದು. ಇದಕ್ಕೆ ಪ್ಯಾಚಪ್ ಮಾಡ್ಬೇಕು ಅಂತಾನೆ ಒಂದಷ್ಟು ಜನರು ತಾತ್ಕಾಲಿಕವಾಗಿ ಏನೋ ಮಣ್ಣನ್ನು ತಂದು ಟಾರನ್ನು ತಾತ್ಕಾಲಿಕವಾಗಿ ಹಾಕೋಗ್ತಾರೆ. ಬಟ್ ಅದು ಮಳೆಗಾಲದಲ್ಲಿ ಇನ್ನಷ್ಟು ಪ್ರಾಬ್ಲಮ್ಸ್ ಗಳನ್ನ ತಂದು ಒಡ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ ಇಲ್ಲಿರುವಂತ ಜನರು. ಈಗಾಗ್ಲೇ ಮಳೆಗಾಲ ಬೇರೆ ಶುರುವಾಗಿದೆ. ಮಳೆ ನೀರು ನಿಂತ್ಕೊಂಡ್ರೆ ಜನರಿಗೆ ಕಾಣಿಸೋದೇ ಇಲ್ಲ, ಎಲ್ಲಿ ಗುಂಡಿ ಇದಾವೋ ಎಲ್ಲಿ ರಸ್ತೆ ಇದೆ ಅನ್ನುವಂಥದ್ದನ್ನ ಕಾಣಿಸೋದಿಲ್ಲ. ಇದರಿಂದ ಸಮಸ್ಯೆಗಳಾಗ್ತಾ ಇದಾವೆ ಅಂತ ಹೇಳಿ ಸಾಕಷ್ಟು ಜನರು ಇಲ್ಲಿ ನಮ್ಮೊಟ್ಟಿಗೆ ಹೇಳ್ಕೊಂಡಿರುವಂತದ್ದನ್ನ ನಾವು ನೋಡಿದೀವಿ. ನಾನು ಇಲ್ಲಿರುವಂತ ಸ್ಥಳೀಯರನ್ನು ಸಹ ಕೇಳ್ತೀನಿ, ಯಾವ ರೀತಿಯಾಗಿ ಅವರು ಈ ಗುಂಡಿಯಿಂದ ಸಮಸ್ಯೆಗಳ ಅನುಭವಿಸ್ತಾ ಇದ್ದಾರೆ ಅಂತ ಹೇಳಿ. ಸರ್, ತಾವು ಇಲ್ಲಿ ಅವರೇನಾ? ಈ ಕಡೆ ಬನ್ನಿ ಸರ್, ತಾವು ಇಲ್ಲಿ ಅವರೇನಾ?
ಹಾಂ, ಇದೇ ಏರಿಯಾದಲ್ಲಿ ವರ್ಕ್ ಮಾಡೋದು ಮೇಡಮ್ ನಾವು.
ಓಕೆ, ಎಷ್ಟು ದಿನದಿಂದ ಈ ರಸ್ತೆ ಹಿಂಗೆ ಇದೆ ತಾವು ನೋಡ್ತಾ ಇದ್ದೀರಾ?
ಸುಮಾರು ಒಂದು ಮೂರು ತಿಂಗಳಿಂದ ಇದೇ ಥರ ಇದೆ ಮೇಡಮ್ ಇದು. ಈ ಫುಟ್ಪಾತ್ ರೆಡಿ ಮಾಡಿದ್ಮೇಲೆ ಯಾವುದೇ ರೀತಿ ವರ್ಕ್ ಆಗಿಲ್ಲ.
ಮೂರ್ ತಿಂಗಳಿಂದ.
ಅದಾದ್ಮೇಲೆ ಪ್ರ ಮಳೆ ಬಂದರೆ ಗುಂಡಿಗಳು ತುಂಬ ಇರ್ತವೆ, ಸುಮಾರಷ್ಟು ಜನ ಆಕ್ಸಿಡೆಂಟ್ ಆಗೋ ಚಾನ್ಸಸ್ ಇರುತ್ತೆ.
ಆಕ್ಸಿಡೆಂಟ್ ಆಗಿನ ಮುಂಚೆನೆ ಬಿ ಬಿ ಎಂ ಪಿ ಆಗಿರ್ಬೋದು, ಗೌರ್ಮೆಂಟ್ ಆಗಿರ್ಬೋದು ಬಂದು ಕೆಲಸ ಮಾಡಿದ್ರೆ ತುಂಬಾ ಒಳ್ಳೇದಾಗುತ್ತೆ. ಯಾಕಂದ್ರೆ ಜೀವ ಎಲ್ಲರಿಗೂ ತುಂಬಾ ಮುಖ್ಯ. ಏನೋ ಒಂದು ಕೆಲ್ಸಕ್ಕೆ ಹೋಗ್ತಾ ಇರ್ತಾರೆ, ಫ್ಯಾಮಿಲಿ ಮನೆಯಲ್ಲಿ ವೇಟ್ ಮಾಡ್ತಾ ಇರ್ತಾರೆ. ಇಲ್ಲಿ ಏನಾದ್ರೂ ಆಕ್ಸಿಡೆಂಟ್ ಆದ್ರೆ ಮತ್ತೆ ಫ್ಯಾಮಿಲಿಗೆ ಯಾರು ಜವಾಬ್ದಾರಿ? ಸರ್ಕಾರ ಇದನ್ನೆಲ್ಲ ಜವಾಬ್ದಾರಿ ತಗೊಂಡು, ಬಿ ಬಿ ಎಂ ಪಿ ಅವ್ರ ಜವಾಬ್ದಾರಿ ತಗೊಂಡು, ಪ್ರತಿಯೊಂದು ಜೀವಕ್ಕೂ ಅವ್ರದೇ ಅಂತ ವ್ಯಾಲ್ಯೂ ಇರುತ್ತೆ. ಪ್ರತಿಯೊಂದು ರೋಡ್ಗಳನ್ನು ಕರೆಕ್ಟಾಗಿ ಮಾಡಬೇಕು. ಯಾಕಂದ್ರೆ ಟ್ಯಾಕ್ಸ್ ಪೇ ಮಾಡ್ತಾ ಇರ್ತಾರೆ, ಅವ್ರ ಜವಾಬ್ದಾರಿ ಕೂಡ ಅದು. ಒಂದ್ಸಲ ಗೌರ್ಮೆಂಟಿಗೆ ನಾವು ಟ್ಯಾಕ್ಸ್ ಪೇ ಮಾಡಿದ್ಮೇಲೆ ರೋಡ್ಗಳಾಗಿರ್ಬೋದು, ಮೂಲಭೂತ ಸೌಕರ್ಯಗಳನ್ನ ಆ, ಕೊಡಬೇಕಾದಂಥ ಜವಾಬ್ದಾರಿ ಗೌರ್ಮೆಂಟ್ ಇರುತ್ತೆ. ಸೊ ತುಂಬಾ ನೆಗ್ಲಿಜೆನ್ಸಿ ಮಾಡಿರೋದ್ರಿಂದ ಏನಾಗುತ್ತೆ, ಅದು ಸರ್ಕಾರದವರೇ ಇದಕ್ಕೆ ಹೊಣೆ ಆಗ್ತಾರೆ ಮುಂದೆ. ಬಟ್ ಜನಸಾಮಾನ್ಯರ ಕಷ್ಟ ಹೇಳಕ್ ಆಗಲ್ಲ ಮೇಡಮ್, ಹಂಗಾಗಿದೆ ಈಗ.
ನೋಡಿದ್ರಲ್ಲ, ಸಮಸ್ಯೆಗಳು ಕ್ರಿಯೇಟ್ ಆದ್ಮೇಲೆ ಅದಕ್ಕೆ ಪರಿಹಾರ ಹುಡುಕುವಂತ ಕೆಲಸವನ್ನ ಸರ್ಕಾರ ಮಾಡುತ್ತೆ. ದಯವಿಟ್ಟು ಸಮಸ್ಯೆಗಳು ಇರುವಾಗ್ಲೇ ಅದಕ್ಕೆ ಪರಿಹಾರವನ್ನ ನೀಡುವಂತ ಕೆಲಸ ಆಗ್ಬೇಕು ಅಂತ ಹೇಳಿ ಇಲ್ಲಿರುವಂತಹ ಸ್ಥಳೀಯರು ಹೇಳ್ಕೊಂಡಿರುವಂತಹದ್ದು. ಮಳೆಗಾಲ ಶುರು ಆಗಿರೋದ್ರಿಂದ ಇನ್ನೂ ಸಮಸ್ಯೆ ಹೆಚ್ಚಾಗುವಂತ ಸಾಧ್ಯತೆ ಇದೆ. ಈಗ ಈಗ್ಲೇನೆ ಸಹ ಎಚ್ಚೆತ್ಕೊಂಡು ಗುಂಡಿಗಳನ್ನ ಮುಚ್ಚುವಂತ ಕೆಲಸ ಆಗ್ಬೇಕು ಅನ್ನುವಂಥದ್ದು ನಮ್ಮ ಆಶಯ. ಕ್ಯಾಮ್ರಾ ಪರ್ಸನ್ ಸಾಗರ್ ಜೊತೆ ಲಕ್ಷ್ಮೀ ಬಾಗಲಕೋಟೆ, Ashwaveega News, ಬೆಂಗಳೂರು.